ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ವಾರ್ಡ್ ನಂಬರ್ ಮೂರರಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ಆಮ್ ಆದ್ಮಿ ಪಕ್ಷದಿಂದ ಶಾಹಿದುಲ್ಲಾ ಸವಣೂರವರು ಕೂಡ ನಮ್ಮ ಜೊತೆ ಇದ್ದಾರೆ. ಮತ್ತು ಬೀದಿ ಬೀದಿ ವ್ಯಾಪಾರಸ್ಥರು ಇವರು ಒಂದು ರೀತಿಯಿಂದ ಚಹಾ ಬಿಸ್ನೆಸ್ ಆಗಿರಲಿ, ಲೈಟಾಗಿ ಸಮೋಸಗಳನ್ನಾಗಿರಲಿ ಮತ್ತು ಮತ್ತೊಂದು ರೀತಿಯಿಂದ ಹೊಟ್ಟಿಪಾಡಿ ಜೀವನವನ್ನು ಸಾಗಿಸ್ತಾ ಬಂದಿರತಕ್ಕಂಥವ್ರು ಆಮ್ ಆದ್ಮಿ ಪಕ್ಷದಿಂದ ಇವರು ಸ್ಪರ್ಧೆ ಕಣದಲ್ಲಿ ಇಳಿದಿದ್ದಾರೆ. ಆಮ್ ಆದ್ಮಿ ಪಕ್ಷದಿಂದ ಇಳಿದಿರ್ತಕ್ಕಂಥ ಹಿನ್ನೆಲೆಗಳನ್ನಾಗಿರಲಿ, ಈ ವಾರ್ಡ್ನಲ್ಲಿ ಸಂಪೂರ್ಣವಾಗಿ ಅಲ್ಪಸಂಖ್ಯಾತರು ಇರುವಂಥ ಕ್ಷೇತ್ರ. ಇವರಿಗೆ ಮಾತನಾಡಲಿಕ್ಕೂ ಕೂಡ ಕನ್ನಡ ಬರೋದಿಲ್ಲ. ಆದರೂ ಕೂಡ ಯಾವ ರೀತಿ ಇವರ ಚುನಾವಣಾ ಪ್ರಚಾರಗಳನ್ನಾಗಿರಲಿ ಮತ್ತು ಇವರ ಪಕ್ಷದ ಯೋಜನೆಗಳನ್ನಾಗಿರಲಿ, ಅಜೆಂಡಾಗಳನ್ನಾಗಿರಲಿ ಯಾವ ರೀತಿ ತಗೊಂಡು ಹೋಗಬಹುದು ಅನ್ನೋಂಥ ವಿಷಯಗಳನ್ನು ಆ, ಸವಣೂರಿನ ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ರೀ ಸರ್. ಶಾಹಿದುಲ್ಲಾ ಸವಣೂರ್.
ಯಾವ ವಾರ್ಡಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ?
ಮೂರನೇ ವಾರ್ಡಿಂದ.
ಮೂರನೇ ವಾರ್ಡಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸರಿ, ನಿಮಗೆ ಹಿಂದಿ ಬರೋ ಕನ್ನಡ ಬರೋದಿಲ್ಲ?
ಬರ್ತೈತಿ ಥೋಡ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತೈತಿ. ಯಾಕೆ ರಾಜಕೀಯಕ್ಕೆ ಬರಬೇಕು ಅಂತ ಯಾಕೆ ನಿರ್ಣಯ ಕಟ್ಕೊಂಡ್ರಿ?
ನಾನು ಫುಟ್ಪಾತ್ನಾಗೆ ಕೆಲಸ ಮಾಡೋದು. ನಾವು ನಾವು ನಮ್ಮ ಅಂಗಡಿ ನಮ್ಮ ಕೆ ಸರ್ ಇದು ಮೂರನೇ ವಾರ್ಡಿನಾಗೆ ಅಲ್ಲಿ ಜನ ಇದು ಕಾಲುವೆ ಸರಿ ಇಲ್ಲ, ಮತ್ತು ಕರೆಂಟಿನ ಕಂಬ ಸರಿ ಇಲ್ಲ, ಮತ್ತೆಲ್ಲ ಎಲ್ಲ ಕಡೆ ಹೋಗಿದ್ದು ಮಂಡಲ್ ಅಂತ ಹೇಳಿದಂದರೆ ಲೈಟ್ ಲೈಟ್ ಹಾಕಿ ಬರ್ರಿ ಅಂತ ಹೇಳಿದಂದರೆ ಬರಲ್ಲ ಜನ. ಏನು ನಿಮ್ಮ ನಿಮ್ದು ಏನಾರು ಐತೇನು ಇಲ್ಲಿ, ಎದಕ್ಕೆ ಬರ್ತೀನಿ ಬರ ವರ ವರ ಅಂತ ಹೇಳಾಕ್ತಿದ್ದೆ. ನಾನು ಏನು ಮಾಡಿದೆ, ಒಂದು ಅಂಗ್ಡ್ಯಾಗ ಕುತ್ಕೊಂಡು ನೋಡಿದ್ದೆ. ನೋಡಿ ನೋಡಿ ಮಾ ನೋಡಿ ನಾನೇ ರಾಜಕೀಯನಾಗಿ ಆಗಬೇಕು ಹೋಗಬೇಕು ಅಂತ ಆಮ್ ಆಮ್ ಪಾರ್ಟಿಗೆ ಬಂದಿದ್ದು. ನಾನು ಬಂದು ಏನು ಮಾ ಏನಂತ ಹೇಳಿದ್ದೆ,
ಯಾವಾಗ ಬಂದ್ರಿ? ಎಷ್ಟು ವರ್ಷ, ಎಷ್ಟು ತಿಂಗಳು, ಎಷ್ಟು ದಿನದಿಂದ ಬಂದ್ರಿ ಆಮ್ ಆದ್ಮಿ?
ಏನು ಹದಿನೈದು ದಿನ ಆತು ರೀ ನಾ ಬಂದು ಅಷ್ಟೇ. ಹದಿನೈದು ದಿನ ಬಂದು.
ಹದಿನೈದು ದಿನದ ಆಮ್ ಆದ್ಮಿಲಿ ಬಂದ್ರಿ. ಯಾವ ರೀತಿ ಕೆಲಸ ಮಾಡ್ತಾ ಇದ್ರಿ? ಪ್ರತಿ ಮನೆ ಮನೆಗೆ ಹೋಗಿ ಮತ ಯಾವ ರೀತಿ ಕೇಳ್ತಾ ಇದ್ರಿ?
ನಮ್ದು ಆಮ್ ಆದ್ಮಿಗೆ ಗೆಲ್ಸ್ಕೊಡಿರಿ ನೀವು, ಆಮೇಲೆ ನಮ್ಮದೆಲ್ಲ ಏನೈತಿ ಹೆಲ್ಪ್ ನಾವು ಮಾಡ್ತೀನಿ. ಇಲ್ಲ ಅಂದರೆ ಮಾಡಿಲ್ಲ ಅಂದರೆ ಕಲರ್ ಪಟ್ಟಿ ಇಸ್ಕೊ ಇಟ್ಕೊಂಡು ನೀವು ಕೇಳ್ಬೇಕು ನಮಗೆ. ಯಾಕಂದರೆ ಹಿಂಗಿಂಗೆ ಐತಿ, ಕಾಂಗ್ರೆಸ್ ಬಿ ಜೆ ಪಿ ಎಲ್ಲ ಜೆ ಡಿ ಎಸ್ ಎಲ್ಲ ಐತ್ರಿ. ಕಾಂಗ್ರೆ ಬಿ ಜೆ ಪಿಯ ಪಕ್ಷರು ಅವ್ರವ್ರ ಮನ್ಯಾಗ ಅವ್ರು ನೋಡ್ಕೊತಾರೆ. ಕಾಂಗ್ರೆಸ್ ಎಲ್ಲ ಹೆಲ್ಪ್ ಮಾಡಿರಿ, ಈಗ ಮಾಡಾಕ್ತಿಲ್ಲ. ಇಲ್ಲ, ನಮ್ಮ ಕಾಂಗ್ರೆಸ್ ರಟ್ಟಳ್ಯಾಗ ಮೂರೇ ಸೀಟ್ ಕೊಟ್ಟಾರೆ ಇಸ್ಲಾಂ ನಗರಿಗೆ ಅಷ್ಟೇ, ಮತ್ತು ಜಾಸ್ತಿ ಕೊಟ್ಟಿಲ್ಲ ರೀ ಅವರು ಮುಸ್ಲಿಮ್ಸ್ ಅವರಿಗೆ ಮುಸ್ಲಿಮ್ಸ್ ಅವರಿಗೆ ಹಾಂ ಹಾಂ ಅದಕ್ಕೆ ನಾನು ನಿಂತ್ಕೊಂಡು ಮಾಡಬೇಕಲ್ಲ ಅಂತ ಇದು ಮಾಡೀನಿ ರೀ.
ಮುಸ್ಲಿಮ್ಸ್ ಅವರಿಗೆ, ಕಾಂಗ್ರೆಸ್ಗೆಲ್ಲ ಮುಸ್ಲಿಮ್ಸ್ ಅವರಿಗೆ ಕಾಂಗ್ರೆಸ್ನವ್ರು ಕೊಟ್ಟಿದ್ದು. ಹಾಂ ಸರಿ, ಏನೇನು ಕೆಲಸಗಳನ್ನು ಮಾಡ್ಬೇಕಂತ ಮತದಾರರಲ್ಲಿ ತಾವು ಭರವಸೆಗಳನ್ನು ಕೊಡ್ತಾ ಇದ್ದಾರೆ?
ಎಲ್ಲ ಮಾಡ್ತೀನಿ ರೀ, ಸ್ವಲ್ಪ ಗೆಲ್ ಗೆಲ್ಪ್ ಮೇಲೆ ಗೆಲ್ ಮೇಲೆ ಮಾಡ್ತೀನಿ ರೀ ನಾವು.
ಅಲ್ಲ, ಯಾವ್ಯಾವ ಕೆಲಸ ಮಾಡಿಸ್ತಾರಂತ ಭರವಸೆ ಕೊಡಾಕತ್ತೀರಿ?
ಹರವು ಕಾಲುವೆ, ಚರಂಡಿ ಮತ್ತು ರಸ್ತೆಗಳು ಮತ್ತು ನೀರಿಂದ ವ್ಯವಸ್ಥೆ. ನೀರಿಂದ ಚರಂಡಿಗೆ ನೀರು ಬರ್ತಿತ್ತು ನಮ್ಮ ಕೇರಿಯಾಗ ಎಲ್ಲ ಮಂಡಲ್ಗೆ ತರಸ್ ತ ಹೋಗಿ ತೋರಿಸ್ತೀನಿ ನಾನು. ಎಲ್ಲ ಚರಂಡಿಗೆ ನೀರು, ಕಂಬಿಗಳು ಎಲ್ಲ ಸ್ವಚ್ಛ ಇದು ಮಾಡ್ತೀನಿ ರೀ ನಾವು.
ಸರಿ, ಓಕೆ, thank you, ನಮಸ್ತೆ.